ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ bengaluru ದಕ್ಷಿಣ ಕನ್ನಡ ಜಿಲ್ಲಾ ಘಟಕ ಹಾಗೂ ಮಂಗಳೂರು ಉತ್ತರ ವಲಯದ ಜಂಟಿ ಆಶ್ರಯದಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜನ್ಮದಿನ ಪ್ರಯುಕ್ತ ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದ ದೈಹಿಕ ಶಿಕ್ಷಣ ಶಿಕ್ಷಕರ ಕ್ರೀಡಾಕೂಟ ಎರಡು ಸಾವಿರದ ಇಪ್ಪತ್ತ ಐದು ಸುರತ್ಕಲ್ ಎನ್ಐಟಿಕೆ ಕ್ರೀಡಾಂಗಣದಲ್ಲಿ ನಡೆಯಿತು. ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದ ದೈಹಿಕ ಶಿಕ್ಷಣ ಶಿಕ್ಷಕರ ಕ್ರೀಡಾಕೂಟಕ್ಕೆ ಮಂಗಳೂರು ಮಹಾನಗರ ಪಾಲಿಕೆಯ ಮಹಾಪೌರ ಮನೋಜ್ ಕೋಡಿಕಲ್ ಚಾಲನೆಯನ್ನ ನೀಡಿದ್ರು. ಬಳಿಕ ಮಾತನಾಡಿದ ಅವರು, ವಿದ್ಯಾರ್ಥಿಗಳಿಗೆ ಶಾಲಾ ಪಠ್ಯದ ಜೊತೆ ಪಠ್ಯೇತರ ಚಟುವಟಿಕೆಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ವಿದ್ಯಾರ್ಥಿಯ ಮಾನಸಿಕತೆ ಬೆಳವಣಿಗೆ ಜೊತೆ ದೈಹಿಕವಾಗಿ ಬೆಳವಣಿಗೆಯಾಗಲು ದೈಹಿಕ ಶಿಕ್ಷಕರ ಪಾತ್ರ ಅಪಾರವಾಗಿದೆ. ದೈಹಿಕ ಶಿಕ್ಷಕರಿಗಾಗಿ ಆಯೋಜಿಸಿದ ಕ್ರೀಡಾಕೂಟ ಇದು ಒಂದು ಉತ್ತಮ ಬೆಳವಣಿಗೆ ಎಂದು ಹೇಳಿದ್ದಾರೆ.
ಅಧ್ಯಕ್ಷರು, ಕಾರ್ಯದರ್ಶಿ, ಕೋಶಾಧಿಕಾರಿ ಹಾಗೂ ಎಲ್ಲ ಆತ್ಮೀಯ ಪದಾಧಿಕಾರಿಗಳಿಗೆ ಹಾಗೂ ಅದಕ್ಕೆ ಸಹ ಸಹಕಾರ ನೀಡಿದಂಥ ಜಿಲ್ಲಾ ಸಂಘದ ಕಾರ್ಯದರ್ಶಿ ಹಾಗೂ ಎಲ್ಲ ರಾಜ್ಯ ಸಂಘ ಸಂಘಟನಾ ಕಾರ್ಯದರ್ಶಿಗಳು ಹಾಗೂ ಎಲ್ಲರಿಗೂ ಸಹ ನಾನು ಆತ್ಮೀಯವಾಗಿ ವಂದಿಸ್ತೇನೆ. ಇಷ್ಟೊಂದು ಈ ಎನ್ ಐ ಟಿ ಕೆ ಎಂಬಂತಹ ಒಂದು ಸಂಸ್ಥೆಯಲ್ಲಿ ಅದನ್ನು ಇಲ್ಲಿ ನಡೆಸಿಕೊಟ್ಟಿದ್ದಾರೆ. ದೈಹಿಕ ಶಿಕ್ಷಣ ಶಿಕ್ಷಕರ ಕ್ರೀಡಾಕೂಟ ಯಶಸ್ವಿಯಾಗುವಲ್ಲಿ ಇವರೆಲ್ಲರ ಸಹಕಾರ. ಹೇಳಿದಾಗ ಎಲ್ಲರೂ ದೈಹಿಕ ಶಿಕ್ಷಣ ಶಿಕ್ಷಕರೇ ಎಲ್ಲ ಖರ್ಚು ಮಾಡೋದಂತ. ಹೌದು, ಖಂಡಿತವಾಗಿ ನಾನು ಹೇಳಿದೆ ಅಲ್ಲಿ ಮೇಯರ್ ಹತ್ರ ಕೂತ್ಕೊಂಡು ನಾವು ಅವತ್ತು ಮನವಿ ಕೂಡ ಕೇಳಿ ಕೊಟ್ಟಿದ್ದೇವೆ. ಖಂಡಿತವಾಗಿ ಪುಂಡಲಿಕ ಸರ್ ಸಹ ಎಲ್ಲ ಶ್ವೇತಾ ಮೇಡಮ್ ಎಲ್ಲರೂ ಸಹ ಹೇಳಿದರು ಖಂಡಿತವಾಗಿ ಕೊಡಬೇಕು ಅಂತ. ಅಷ್ಟು ಖರ್ಚಿದೆ, ನಾಲ್ಕೈದು ಲಕ್ಷ ಖರ್ಚಿದೆ ನಮಗೆ. ಆ ಖರ್ಚನ್ನು ಭರಿಸುವಲ್ಲಿ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರು ಎಲ್ಲ ತಾಲೂಕಿನವರು ಕೂಡ ಸಹಕಾರ ನೀಡಿದ್ದಾರೆ.
ಎಲ್ಲ B P Ed M P Ed ಮಾಡಿ ಬಂದವರೇ, ಅದರಿಂದ ಅವರಿಗೆ ಗೊತ್ತು ನೀವು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ಅವರಿಗೆ ಏನು ಸಿಗಲ್ಲ ಅಂತ. ಅದಕ್ಕಾಗಿ ತಾವು ಒಂದು ಬೇರೆ ಒಂದು ಕ್ರೀಡಾಕೂಟವನ್ನು ಏರ್ಪಡಿಸಿ ಹಲವಾರು ವರ್ಷಗಳಿಂದ ಮಾಡ್ತಾ ಬಂದಿದ್ದೀರಾ. ತಮ್ಮಲ್ಲಿರುವ ಏನು ಪ್ರತಿಭೆ ಇದೆ, ಪ್ರತಿಭೆ ಇದ್ದರೂ ಕೂಡ ಹಲವಾರು ವರ್ಷಗಳಿಂದ ತಾವು ವೃತ್ತಿನಿರತರಾಗಿ ಕೆಲಸ ಮಾಡ್ತಿರೋದ್ರಿಂದಾಗಿ ಕೆಲವು ಈಗ ಸ್ವಲ್ಪ ಫಿಟ್ನೆಸ್ನ ಕೊರತೆ ಇರೋದಾಗಿ ತಾವು ಸ್ವಲ್ಪ ಇದಾಗಿರ್ತಾರೆ. ಆದರೆ ಇಂಥ ಕ್ರೀಡಾಕೂಟ ಮಾಡೋದ್ರಿಂದ ತಮ್ಮ ಕೂಡ ಒಂದು ಫಿಟ್ನೆಸ್ಸನ್ನು ಕಾಪಾಡಿಕೊಂಡು ಬರ್ಬೋದು. ತಾವು ಕೂಡ ಯುವಕರಾಗಿ ಮಕ್ಕಳಾಗಿ ಒಂದು ಈ ಕ್ರೀಡಾಕೂಟದಲ್ಲಿ ಭಾಳ ಭಾಗವಹಿಸಿದರೆ ತಮಗೂ ಕೂಡ ಒಂದು ಹುಮ್ಮಸ್ಸು ಉತ್ಸಾಹ ಖಂಡಿತವಾಗಿ ಬರುತ್ತೆ. ಅದೇ ರೀತಿ ನಮ್ಮ ಅಧ್ಯಕ್ಷರು ಲೀಲ್ ಪಾಯಸ್ ಹೇಳಿದರು, ನಮಗೆ ಅನುದಾನ ಇಲ್ಲ ಸರ್, ನಾನೇ ಎಲ್ಲ ಟ್ರೋಫಿಯನ್ನು ನಾನೇ ಸ್ಪಾನ್ಸರ್ ಮಾಡಿದ್ದೇನೆ, ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಆಯಿತು, ಕಡಿಮೆ ಅಂತ ಅನ್ಕ ನಿಜವಾಗಿ ದ ಅವರಿಗೆ ಅಭಿನಂದನೆ ಧನ್ಯವಾದ ಹೇಳ್ತೇನೆ. ಅವರೊಂದು ಅಧ್ಯಕ್ಷತೆಯಲ್ಲಿ ಆ ಎಲ್ಲ ಟ್ರೋಫಿಗಳನ್ನು ಅವರೇ ಪಾಪ ಒಂದು ಅವರಿಗೆ ಅಷ್ಟು ಅಷ್ಟು ಆಸಕ್ತಿ ಅವರಿಗೆ, ನಮ್ಮ ಕ್ರೀಡಾಕೂಟ ಚೆನ್ನಾಗಿ ಬರಬೇಕು, ಚೆನ್ನಾಗಿ ಮೂಡಿ ಬರಬೇಕೆಂಬ ಆಸಕ್ತಿಯಿಂದ ಅವರೇ ಎಲ್ಲ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿದ ಎಲ್ಲ ಟ್ರೋಫಿಗಳನ್ನು ಅವರೇ ಕೊಟ್ಟಿದ್ದಾರೆ.
ಹೇಳ್ತೇನೆ, ನಮ್ಗೆ ಮುಖ್ಯವಾಗಿ ನಾವು ಒಬ್ಬರನ್ನ ಎದುರಿಸ್ಬೇಕು ಅಂತ ಹೇಳಿದ್ರೆ ನಮ್ಗೆ ಬೇಕಾಗಿರೋದು ಜೀವನದಲ್ಲಿ ಧೈರ್ಯ. ಆ ಧೈರ್ಯ ಎಲ್ಲಿಂದ ಬರ್ತದೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ನಮ್ಮ ದೈಹಿಕ ಶಿಕ್ಷಕರಿಂದ. ಯಾಕೆಂತ ಹೇಳಿದ್ರೆ ನಮ್ಗೆಲ್ರಿಗೂ ಗೊತ್ತಿರ್ಬೋದು, ಶಾಲೆಯಲ್ಲಿ ನಾವು ಓದ್ತಿರುವಾಗ ಬಹುಶಃ ದೇವಸ್ಥಾನದ ಗಂಟೆಗಿಂತಲೂ ಈ ಪಿ ಟಿ ಪಿರಿಯಡ್ನ ಗಂಟೆ ಅಂತ ಹೇಳಿದ್ರೆ ಪರಮ ಪೂಜ್ಯ ಸ್ಥಾನವನ್ನು ನಾವು ಕೊಡ್ತಿದ್ವಿ.
ಯಾಕೆಂತ ಹೇಳಿದ್ರೆ ಯಾವಾಗ ಈ ಒಂದು ಗಂಟೆ ಹೊಡಿತದೆ, ಯಾವಾಗ ನಮ್ಗೆ ಪಿ ಟಿ ಸರ್ ಬರ್ತಾರೆ ಅಂತ ಹೇಳಿ. ಎಲ್ಲ ಟೀಚರನ್ನು ಕಂಪೇರ್ ಮಾಡಿದ್ರೆ ನಮ್ಗೆ ಅಚ್ಚುಮೆಚ್ಚು ಯಾರು ಅಂತ ಕೇಳಿದ್ರೆ ಪಿ ಟಿ ಸರ್. ಎಲ್ರಿಗೂ ಗೊತ್ತಿರ್ಬೋದು ಬಹುಶಃ. ಸೊ ಹಾಗಾಗಿ ನನಗೆ ಕೂಡ ಅಷ್ಟೇ, ನಾವು ಕೂಡ ಕಾಯ್ತಿದ್ವಿ. ರುದ್ರಮುನಿ ಸರ್ ಇಲ್ಲೇ ಇರ್ಬೋದು ಬಹುಶಃ, ಗೊತ್ತಿಲ್ಲ ನನಗೆ.